ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ. ನೈಂಟಿ ನೈನ್ ಪರ್ಸೆಂಟೇಜ್ ಗೆಲ್ಲೋ ಪಂದ್ಯವನ್ನು ಸೋತ ಚೆನ್ನೈ ಸೂಪರ್ ಕಿಂಗ್ಸ್ ತಂಡ. ಇನ್ನು ಸೋತ ಮೇಲೆ ಮಾಜಿ ನಾಯಕ ಎಂ ಎಸ್ ಧೋನಿ ಏನೆಲ್ಲ ಮಾತನಾಡಿದರೆ ಚೆನ್ನೈ ಬಗ್ಗೆ ಅಂತ ತಿಳ್ಕೊಂಬರೋಣ ಬನ್ನಿ. ಅದಕ್ಕಿಂತ ಮುಂಚೆ ಯಾರೆಲ್ಲ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಐಕನನ್ನು ಆಲಲ್ಲಿ ಇಟ್ಕೊಳ್ಳಿ. ಹಾಗೆ ಬೆಲ್ ಐಕನನ್ನು ಆಲಲ್ಲಿ ಇಟ್ಕೊಳ್ಳೋದು ಮರಿಬೇಡಿ. ಇನ್ನು ನಿಮಗೆಲ್ಲ ಗೊತ್ತಿರ್ಬೋದು, ರಾಜಸ್ಥಾನ್ ರಾಯಲ್ಸ್ ತಂಡ ಬಂದ್ಬಿಟ್ಟು ಇವತ್ತು ಚೆನ್ನೈ ಸೂಪರ್ ಕಿಂಗ್ಸ್ ವಿರುದ್ಧ ಮೊದಲನೇ ಜಯ ಆದರೆ ಸಾಧಿಸಿದೆ. ಇನ್ನು ಈ ಪಂದ್ಯ ಬಂದ್ಬಿಟ್ಟು ಹೈ ವೋಲ್ಟೇಜ್ ಪಂದ್ಯ ಆಗಿತ್ತು ಅಂತಲೇ ಹೇಳ್ಬೋದು. ಮತ್ತು ಕಡೆಯ ಓವರ್ನಲ್ಲೂ ಕೂಡ ಈ ಮ್ಯಾಚ್ನಲ್ಲಿ ಹೈ ಡ್ರಾಮಾ ಆದರೆ ನಡೆಯುತ್ತೆ. ಎಸ್ಪೆಷಲಿ ಹೇಳ್ಬೇಕಂತಂದರೆ ಎಂ ಎಸ್ ಧೋನಿ ಮತ್ತು ರವೀಂದ್ರ ಜಡೇಜಾ ಕೂಡ ಫೈನಲ್ ಲಾಸ್ಟ್ ಕೊನೆಯ ಓವರ್ನಲ್ಲಿ ಆದರೆ ಇರ್ತಾರೆ. ಮಹೇಂದ್ರ ಸಿಂಗ್ ಧೋನಿ ಬಂದ್ಬಿಟ್ಟು ಈ ಮ್ಯಾಚನ್ನಾದರೆ ಫಿನಿಶ್ ಮಾಡ್ತಾರೆ ಅಂತ ಎಲ್ಲ ಅಭಿಮಾನಿಗಳಾದರೆ ಕಾತುರದಿಂದ ಕಾಯ್ತಾ ಇದ್ರು. ಆದರೆ ಧೋನಿ ಅವರು ಮೊದಲನೇ ಬಾಲ್ನಲ್ಲಿ ಔಟ್ ಆಗ್ತಾರೆ ಅಂತಲೇ ಹೇಳ್ಬೋದು ಸಂದೀಪ್ ಶರ್ಮಾ ಅವರ ಬೌಲಿಂಗ್ನಲ್ಲಿ. ಇನ್ನು ಔಟ್ ಆದ ಮೇಲೆ ಮತ್ತು ಪಂದ್ಯ ಸೋತ ಮೇಲೆ ಎಂ ಎಸ್ ಧೋನಿ ಏನೆಲ್ಲ ಮಾತನಾಡಿದ್ದಾರೆ ಅಂತ ನೋಡೋದಾಯ್ತು ಅಂತಂದ್ರೆ, ಇನ್ನು ಸಂದೀಪ್ ಶರ್ಮಾ ಹಾಕಿದಂಥ ಆ ಬಾಲು ಬಂದುಬಿಟ್ಟು ಸ್ವಲ್ಪ ಲೋ ಫುಲ್ ಟಾಸ್ ಆದರೆ ಇತ್ತು. ಸ್ವಲ್ಪ ಇನ್ನೊಂದು ಸ್ವಲ್ಪ ಮೇಲೆ ಬಂದಿದ್ರೆ ಪಕ್ಕಾ ಸಿಕ್ಸ್ ಆದರೆ ಹೋಗ್ತಾ ಇತ್ತು. ಸಂದೀಪ್ ಶರ್ಮಾ ಒಳ್ಳೆಯ ಬೌಲಿಂಗ್ ಮಾಡಿದ್ದಾರೆ ಮತ್ತು ಇವತ್ತು ಲಾಸ್ಟ್ ಕಡೆಯ ಓವರ್ನಲ್ಲೂ ಕೂಡ ಸಖತ್ತಾಗಿ ಮಾಡಿದ್ದಾರೆ ಸಂದೀಪ್ ಶರ್ಮಾ ಎಂದು ಎಂ ಎಸ್ ಧೋನಿ ಆದರೆ ಹೇಳಿದ್ದಾರೆ. ಇನ್ನು ಪಂದ್ಯದ ಬಗ್ಗೆ ಮಾತನಾಡಿದಂಥ ಧೋನಿ, ಹೌದು, ನಾವು ಈ ಬಾರಿ ಯಾಕೋ ಸ್ವಲ್ಪ ಡಲ್ ಥರ ಕಾಣ್ತಾ ಇದ್ದೇವೆ ಮತ್ತು ಫಿನಿಷರ್ಗಳೇ ನಮ್ಮಲ್ಲಿ ಯಾರೂ ಕಾಣಿಸ್ತಾ ಇಲ್ಲ. ಲಾಸ್ಟಲ್ಲಿ ಒಂದೆರಡು ಮೂರು ವಿಕೆಟ್ ಹೋದರೆ ನಮ್ಮಲ್ಲಿ ಸ್ವಲ್ಪ ಹಿಂದೆ ಆಡೋರು ಯಾರೂ ಇಲ್ಲ ಎಂದು ಎಂ ಎಸ್ ಧೋನಿ ಆದರೆ ಹೇಳಿದ್ದಾರೆ. ಇನ್ನು ಈ ವಿಡಿಯೋ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಇನ್ನು ಯಾರು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಐಕನನ್ನು ಆಲಲ್ಲಿ ಇಟ್ಕೊಳ್ಳಿ.